ನೋಡಿ, ಇಡ್ಲಿ, ದೋಸೆ, ಚಪಾತಿ, ಪೂರಿಗೆ, ಅನ್ನಕ್ಕೆ ಅದ್ಭುತವಾಗಿರುವಂಥ ಒಂದು ಇದು ಚಟ್ನಿ. ಇದೊಂದು ನಾಲ್ಕೈದು ದಿವಸ ಕೂಡ ಇರುತ್ತೆ ಚಟ್ನಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಹತ್ತು ಹದಿನೈದು ದಿವಸ ಕೂಡ ಇಟ್ಕೊಳ್ಬೋದು. ಇದಕ್ಕೆ ನೀರು ಹಾಕ್ದಿರ ಮಾಡುವಂಥ ಚಟ್ನಿ. ಮತ್ತು ತೆಂಗಿನಕಾಯಿ ಕೂಡ ಹಾಕೋದಿಲ್ಲ, ಆದ ಕಾರಣ ಇದು ಹಾಂ ಬೇಗ ಹಾಳಾಗೋದಿಲ್ಲ ಮತ್ತು ತುಂಬ ಟೇಸ್ಟಾಗಿರುತ್ತೆ. ಮತ್ತು ಡಯಾಬಿಟಿಸ್ವರೆಗೂ ಕೂಡ ಇದು ತುಂಬ ಒಳ್ಳೆ ಚಟ್ನಿ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಮಾಡಿ ನೋಡಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನೋಡಿ, ಇವತ್ತು ಬೆಂಡೆಕಾಯಿಯಲ್ಲಿ ಚಟ್ನಿ ಮಾಡೋಣ. ಇದು ಬೆಳೆದೋಗಿದೆ, ಬಲ್ತೋಗಿದೆ ಬೆಂಡೆಕಾಯಿ. ಇದರಲ್ಲಿ ಪಲ್ಯ ಮಾಡೋಕ್ಕೆ, ಗೊಜ್ಜು ಮಾಡೋಕ್ಕೆಲ್ಲ ಆಗೋದಿಲ್ಲ. ನೋಡಿ, ತುಂಬ ಬಲ್ತೋಗಿದೆ ಕಾಯಿ. ನೋಡಿ, ಇಷ್ಟು ಬಲ್ತೋಗಿದೆ. ಮತ್ತು ಇದನ್ನು ಬಿಸಾಡೋದು ಬೇಡ, ಇದರಲ್ಲೂ ಕೂಡ ಸತ್ವಗಳಿರುತ್ತೆ. ಅದಕ್ಕೆ ಇದನ್ನು ಚಟ್ನಿ ಮಾಡೋಣ. ನೋಡಿ, ಈ ಥರ ಸಣ್ಣ ಸಣ್ಣಕ್ಕೆ ಹೆಚ್ಕೊಳ್ಬೇಕು. ಬೆಂಡೆಕಾಯಿಯನ್ನು ತೊಳೆದು ನೀರೆಲ್ಲ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಬೇಕು. ಬೆಂಡೆಕಾಯಿನ ಚೆನ್ನಾಗಿ ತೊಳಿಬೇಕು. ನೋಡಿ, ಎಷ್ಟು ನೀಟಾಗಿ ತೊಳೆದಿದ್ದೀನಿ. ಇಷ್ಟು ನೀಟಾಗಿ ತೊಳಿಬೇಕು, ಉಜ್ಜಿ ಚೆನ್ನಾಗಿ ತೊಳೆದು, ಯಾಕೆಂದರೆ ಔಷಧಿ ಎಲ್ಲ ಸಿಂಪಡಿಸಿರ್ತಾರೆ. ಚೆನ್ನಾಗಿ ತೊಳೆದು ಒರೆಸಿ ಈ ಥರ ಸಣ್ಣ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದನ್ನು ಸೈಡ್ಗಿಡೋಣ. ನೋಡಿ, ಫಟಾಫಟ್ ಮಾಡಬೇಕಂತೆಲ್ಲ ಮೊದಲೇ ರೆಡಿಯಾಗಿಟ್ಟು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ಮೊದಲನೇ ಸಲ ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ದಿನಗಳಿಂದ ವಿಡಿಯೋ ಹಾಕಿರಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಇವಾಗ ನೋಡಿ, ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನು ಜೀರಿಗೆ, ಕಾಲು ಸ್ಪೂನು ಮೆಂತ್ಯ, ಅದಕ್ಕೆ ಒಣಮೆಣಸಿನ್ಕಾಯಿ. ನಾನಿಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಂದು ಹತ್ತು ಕಾಯಿ ಹಾಕಿದ್ದೀನಿ. ನೀವು ಖಾರದ ಕಾಯಿ ಹಾಕೋದಾದ್ರೆ ಕಡಿಮೆ ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಕರಿಬೇವು, ಮತ್ತು ಎಣ್ಣೆ ಹಾಕಿ ಹುರಿಬೇಕು. ನೋಡಿ, ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ನೋಡಿ, ಹುರಿಯುವಾಗ ಸಣ್ಣ ಉರಿ ಇಟ್ಕೊಂಡು ಹುರಿದ್ರೆ ಚೆನ್ನಾಗಿ ಬರುತ್ತೆ. ಉರಿ ಜಾಸ್ತಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ ಇಷ್ಟ ಆದರೆ ಸಾಕು. ನೋಡಿ, ಈಗ ಅದೇ ಬಾಣಲೆಗೆ ಹೆಚ್ಚಿರುವಂಥ ಬೆಂಡೆಕಾಯನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆಯಲ್ಲೇ ಹುರಿಬೇಕು. ಒಂದು ಎರಡು ಸ್ಪೂನ್ ತನಕ ಎಣ್ಣೆ ಹಾಕೋಣ. ನೋಡಿ, ಈಗ ಅರ್ಧದಷ್ಟು ಹುರಿದಾಗಿದೆ. ಈ ಟೈಮಲ್ಲಿ ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಕಂತಿಲ್ಲ. ಟೊಮೆಟೊ ಹಾಕಿದರೆ ಸಹ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು, ಯಾಕೆಂದರೆ ಬೆಂಡೆಕಾಯಿ ಸ್ವಲ್ಪ ಲೋಳೆ ಎಲ್ಲ. ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೀನಿ. ಅದನ್ನು ಹಾಕಿ ಈಗ ಒಂದೆರಡು ನಿಮಿಷ ಹುರಿಬೇಕು. ನೋಡಿ, ಇಷ್ಟಾಗಿದೆ. ಈಗ ಸ್ವಲ್ಪ ಬೆಲ್ಲ, ಒಂದು ಚೂರು ಬೆಲ್ಲ ಮತ್ತು ಒಂಚೂರು ಅರಿಶಿನ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಇದು ಮನೆಯಲ್ಲೇ ಮಾಡಿದಂಥ ಅರಿಶಿನ ವಿಡಿಯೋ ಹಾಕಿದ್ದೇನೆ ನೋಡಿ ವಿಡಿಯೋ. ಇನ್ನೊಂದೆರಡು ನಿಮಿಷ ಹುರಿಬೇಕು. ನೋಡಿ, ಈಗ ಆಗಿದೆ. ಇಷ್ಟಾದರೆ ಸಾಕು. ಈಗ ಆಫ್ ಮಾಡ್ತೇನೆ ಸ್ಟವ್ವು.
ನೋಡಿ, ಹುರ್ಕೊಂಡಿದ್ವಲ್ಲ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ನಾನು ಅದು ಆರಿದೆ. ಅದನ್ನು ಫಸ್ಟ್ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಂಡು ಮತ್ತೆ ಬೆಂಡೆಕಾಯಿ ಹಾಕಬೇಕು. ನೋಡಿ, ಹೀಗೆ ಮಿಕ್ಸಿಗೆ ಹಾಕ್ಕೊಳ್ಬೇಕು ಫಸ್ಟು ಪೌಡ್ರ್ ಮಾಡಿಕೊಂಡು. ಅದಕ್ಕೆ ನಾವೀಗ ಹುರ್ಕೊಂಡಿದ್ವಲ್ಲ ಬೆಂಡೆಕಾಯಿ, ಅದು ತಣ್ಣಗಾಗಿದೆ, ಅದನ್ನು ಹಾಕ್ಕೊಳ್ಬೇಕು. ಇನ್ನು ನಾನೀಗ ಉಪ್ಪು ಹಾಕಿಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಾನಿಲ್ಲಿ ಕಲ್ಲುಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇದು ಒಂದು ಮೂರು ನಾಲ್ಕು ದಿನ ಇರುತ್ತೆ, ಹಾಳಾಗೋದಿಲ್ಲ ಚಟ್ನಿ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಇದು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರ ಇರುತ್ತೆ, ಹಾಗೆ ಇಟ್ಟರೆ ಎರಡು ಮೂರು ದಿನ ಇರುತ್ತೆ, ಏನು ಹಾಗೋ ಹಾಳಾಗೋದಿಲ್ಲ. ಯಾಕಂದರೆ ನಾವು ತೆಂಗಿನಕಾಯಿ ಹಾಕೋದಿಲ್ಲ ಇದರಲ್ಲಿ, ಮತ್ತು ನೀರು ಯೂಸ್ ಮಾಡ್ತಾ ಇಲ್ಲ. ಆದ ಕಾರಣ ಒಂದು ಮೂರು ನಾಲ್ಕು ದಿನ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರನೇ ಇರುತ್ತೆ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀವಿ. ಈಗ ನೀರು ಹಾಕ್ದಿರ ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು. ನೋಡಿ, ಸ್ವಲ್ಪನೂ ನೀರು ಹಾಕ್ದಿರ ರುಬ್ಕೊಂಡು ಬಂದಿದ್ದೀನಿ, ನೀರೇನು ಹಾಕಬೇಕಂತಿಲ್ಲ. ಈಗ ಬೌಲಿಗೆ ತೊಗೊಂಬಿಡೋಣ. ನೋಡಿ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ, ಎಲ್ಲ ಎಲ್ಲದಕ್ಕೂ ಆಗುತ್ತೆ ಇದು. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಂಚೂರು ತುಪ್ಪ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ. ಗಂಜಿ ಊಟ ಮಾಡ್ತಾರೆ ಉಡುಪಿ ಕಡೆಯವರೆಲ್ಲ, ಆ ಗಂಜಿ ಊಟಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಿಂಪಲ್ಲಾಗಿ ಮಾಡುವಂಥ ಅಡುಗೆ, ಹೆಲ್ತಿ ಕೂಡ. ಇದಕ್ಕೆ ನಾನು ಎಣ್ಣೆ, ಸಾಸಿವೆ, ಕಡಲೆಬೇಳೆ ಕಡಲೆಬೇಳೆ ಹಾಕಲಿಲ್ಲ, ಉದ್ದಿನಬೇಳೆ ಹಾಕಿದ್ದೀನಿ. ಮತ್ತು ಕರಿಬೇವು, ಒಂದು ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದ್ದೀನಿ. ನೋಡಿ, ರುಚಿಕರವಾದಂಥ ಬೆಂಡೆಕಾಯಿ ಚಟ್ನಿ ರೆಡಿಯಾಗಿದೆ. ಎಲ್ಲದಕ್ಕೂ ಆಗುವಂಥ ಚಟ್ನಿ ಇದು. ಒಮ್ಮೆ ಮಾಡಿಟ್ಕೊಂಡ್ರೆ ಒಂದು ನಾಲ್ಕೈದು ದಿವಸ ನಾವು ಚಪಾತಿಗೆ, ಇಡ್ಲಿ, ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಬಳಸ್ಕೊಳ್ಬೋದು. ಕೆಲಸಕ್ಕೆ ಹೋಗೋರಿಗೆ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ತುಂಬ ಸುಲಭ, ಹೆಲ್ತಿ ಕೂಡ ಅಷ್ಟೇ. ಆಯಿತಾ? ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.